ಚಾಮರಾಜನಗರದಲ್ಲಿ ಪರಿಶಿಷ್ಟ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರಗಳು ಹಕ್ಕುಗಳನ್ನು ನೀಡಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ರಾಜ್ಯ ಕಾರ್ಯಕಾರಿ ಸಂಚಾಲಕ ಜೀವನಹಳ್ಳಿ ವೆಂಕಟೇಶ್ ಒತ್ತಾಯಿಸಿದರು. ತಾಲೂಕಿನ ಸಂತೆಮರಹಳ್ಳಿ ಪ್ರವಾಸಿ ಮಂದಿರದಲ್ಲಿ ನಡೆದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯಲ್ಲಿರುವ ಸಮುದಾಯಗಳಲ್ಲಿ ರಾಜಕೀಯ ಪಿತೂರಿಯಿಂದ ಒಡಕು ಉಂಟಾಗಿದೆ. ಹಾಗಾಗಿ ಸರ್ಕಾರಗಳು ಜನಸಂಖ್ಯೆಯ ಅನುಗುಣವಾಗಿ ಸಂವಿಧಾನಬದ್ಧ ಹಕ್ಕುಗಳನ್ನು ನೀಡಬೇಕು ಎಂದು ಆಗ್ರಹಿಸಿದರು. ರಾಜ್ಯಾದ್ಯಂತ ಸಂಘಟನೆ ಬಲಿಷ್ಠಗೊಳಿಸುವ ಸಲುವಾಗಿ ಲಕ್ಷ್ಮೀನಾರಾಯಣ ನಾಗವಾರ ಅವರ ಪತ್ನಿಯಾದ ಡಾಕ್ಟರ್ ಜಾನಕಮ್ಮರವರ ಮಾರ್ಗದರ್ಶನದಲ್ಲಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳ ಪ್ರವಾಸಕ್ಕೆ ಕೈಗೊಂಡು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಸಭೆ ನಡೆಸಿ ಸಂಘಟನೆಗೆ ಬಲ ತುಂಬುವ ಕೆಲಸ ಮಾಡಲಾಗುತ್ತಿದೆ. ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗುವುದು. ಚಾಮರಾಜನಗರ ಜಿಲ್ಲೆಯ ಪ್ರತಿ ಹಳ್ಳಿಯಲ್ಲೂ ಗ್ರಾಮ ಶಾಖೆ ಮಾಡುವ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ಚರ್ಚಿಸಲಾಗಿದೆ ಎಂದು ತಿಳಿಸಿದರು. ಸಂಘಟನೆಯಲ್ಲಿ ಎಸ್ಸಿ, ಎಸ್ಟಿ ಸೇರಿದಂತೆ ಎಲ್ಲಾ ಜಾತಿಗಳನ್ನೊಳಗೊಂಡಂತೆ ಸಂಘಟನೆ ಕಟ್ಟಬೇಕು. ಸಂಘಟನೆ ಒಂದು ಜಾತಿಗೆ ಸೀಮಿತವಾಗದೆ ಎಲ್ಲಾ ಶೋಷಿತರು ಒಂದಾಗಬೇಕು. ನಮ್ಮ ಕುಂದು ಕೊರತೆಗಳನ್ನ ಹಿಂದೆ ಇದ್ದಂತಹ ಅನಿಷ್ಟ ಪದ್ಧತಿಗಳ ವಿರುದ್ಧ ರಾಜ್ಯಾದ್ಯಂತ ಇರುವ ಜ್ವಲಂತ ಸಮಸ್ಯೆಗಳ ಅಸ್ಪೃಶ್ಯತೆ ಹೊಸ ಹೊಸ ರೂಪವನ್ನ ಪಡೆದುಕೊಂಡು ಬರುತ್ತಿದೆ. ನಗರ ಪ್ರದೇಶಗಳಲ್ಲಿ ಬಾಡಿಗೆಗೆ ಮನೆ ಕೇಳಿದ್ರೆ ಜಾತಿ ಕೇಳುತ್ತಾರೆ. ಸಮಾಜದಲ್ಲಿ ಜೀವನ ಮಾಡಲು ಸಮಸ್ಯೆಯಾಗಿದೆ. ಹಾಗಾಗಿ ಜಾತಿ ಸಮಸ್ಯೆಗೆ ಅನುಗುಣವಾಗಿ ಹಕ್ಕುಗಳನ್ನ ಸರ್ಕಾರ ನೀಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲೆಯ ಪ್ರತಿ ತಾಲೂಕು, ಹೋಬಳಿ ಮಟ್ಟದಲ್ಲಿ ಸಂಘಟನೆಯ ಪದಾಧಿಕಾರಿಗಳನ್ನ ಹೊಸದಾಗಿ ಆಯ್ಕೆ ಮಾಡುವ ಮೂಲಕ ಸಂಘಟನೆ ಸ್ಥಾಪಿಸಿ ಎಸ್ಸಿ, ಎಸ್ಟಿ ದೌರ್ಜನ್ಯಗಳು ನಡೆಯುತ್ತಿದೆ. ಅವೆಲ್ಲವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಂಘಟನೆ ಕೆಲಸ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಸಭೆಯಲ್ಲಿ ಬೆಂಗಳೂರು ವಿಭಾಗೀಯ ಸಂಚಾಲಕ ಪುನುಗುಮಾರನಹಳ್ಳಿ ಉಮಾಶಂಕರ್, ರಾಜ್ಯ ಸಂಘಟನಾ ಸಂಚಾಲಕ ರಾಜಶೇಖರ್ ಕೋಟೆ ಜಯರಾಜು, ಚಿಕ್ಕಣ್ಣ, ಶಂಕರಮೂರ್ತಿ, ರಂಗಸ್ವಾಮಿ, ಮಲ್ಲರಾಜು, ನಂಜುಂಡಸ್ವಾಮಿ, ಭಾಗ್ಯಲಕ್ಷ್ಮಿ, ರಾಜಮ್ಮ, ಶಿವಮ್ಮ, ಶಾಂತಮ್ಮ, ಜಯಮ್ಮ, ಪ್ರೇಮ, ರುಕ್ಮಿಣಿ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡನಾಯ್ಕ, ಚಾಮರಾಜನಗರ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ. ಇಂದು ಚಾಮರಾಜನಗರ ಜಿಲ್ಲಾ ಕಾರ್ಯಕರ್ತರ ಮತ್ತು ಪದಾಧಿಕಾರಿಗಳ ಸಭೆ ನಡೀತಾ ಇದೆ. ನಾವು ರಾಜ್ಯಾದ್ಯಂತ ಸಂಘಟನೆ ಬಲಿಷ್ಠಗೊಳಿಸುವ ಸಲುವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ನಾವು ಪ್ರವಾಸವನ್ನು ಕೈಗೊಂಡು ಹಿಂದೆ ಶಿವಮೊಗ್ಗವ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ವಿ. ಅದೇ ರೀತಿ ಕಲಬುರಗಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಕಲಬುರಗಿ ಜಿಲ್ಲೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಹಾಗೂ ಯಾದಗಿರಿ ಜಿಲ್ಲೆಯನ್ನು ಮಾಡಿದ್ದೀವಿ ಮತ್ತು ಬೀದರು ಸಹ ಆಗಿದೆ. ಮುಂದುವರೆದ ಭಾಗವಾಗಿ ಚಾಮರಾಜನಗರ ಜಿಲ್ಲಾದ್ಯಂತ ಪದಾಧಿಕಾರಿಗಳು ಬಂದಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಪ್ರತಿ ಗ್ರಾಮಗಳಲ್ಲೂ ಗ್ರಾಮ ಶಾಖೆ ಮಾಡಬೇಕು ಅಂತ ನಾವೆಲ್ಲ ಇಂದು ಕುರಿತು ಚರ್ಚೆ ಮಾಡಿದ್ದೀವಿ. ಈ ಸಂಘಟನೆಯಲ್ಲಿ ಎಸ್ ಸಿ ಎಸ್ ಟಿಯ ಎಲ್ಲ ಜಾತಿಗಳನ್ನು ಒಳಗೊಂಡಂತೆ ಸಂಘಟನೆಯನ್ನು ಕಟ್ಟಬೇಕು. ಯಾವುದೇ ಒಂದು ಒಂದು ಜಾತಿಗೆ ಸೀಮಿತವಾಗದೆ ಎಲ್ಲ ನಾವು ಶೋಷಿತರು ಒಂದಾಗಬೇಕು ಅಂತ ಹೇಳ್ತಾ, ಒಂದಾಗಿ ನಮ್ಮ ಕುಂದುಕೊರತೆಗಳನ್ನು, ನಮ್ಮ ಏನು ಹಿಂದೆ ಇದ್ದಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ ನಾವು ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಹಾಗೂ ರಾಜ್ಯಾದ್ಯಂತ ಜ್ವಲಂತ ಸಮಸ್ಯೆಗಳನ್ನು ಅಸ್ಪೃಶ್ಯತೆ ವಿರುದ್ಧ ನಾವು ರಾಜ್ಯಾದ್ಯಂತ ಹೋರಾಟ ಮಾಡಬೇಕು ಅಂತ ಹೇಳಿ ಇಂದು ಇಲ್ಲಿ ಸಭೆ ಸೇರಿದ್ದೀವಿ. ಅದನ್ನೆಲ್ಲ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿ ಮುಂದಿನ ನಿರ್ಣಯಗಳನ್ನು ಕೈಗೊಂಡು ಮುಂದುವರಿಯುತ್ತೇವೆ.
ನನ್ನ ವಂದನೆಗಳು. ನಾವು ಲಕ್ಷ್ಮೀನಾರಾಯಣ ನಾಗವಾರ ಸ್ಥಾಪಿತ ನಮ್ಮ ಸಂಘಟನೆ ಮಾಡ್ತಿದ್ದೀವಿ. ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ನಮ್ಮ ಎಸ್ ಸಿ ಜನಾಂಗದ ಮೇಲೆ, ಎಸ್ ಟಿ ಜನಾಂಗದ ಮೇಲೆ ನಡ್ತಕ್ಕಂಥ ಒಂದು ದೌರ್ಜನ್ಯನ ಮುಖ್ಯವಾಗಿ ಖಂಡಿಸಲಿಕ್ಕೆ ಉದ್ದೇಶ. ಮತ್ತು ಯಾರ್ಯಾರಿಗೆ ಏನೇನು ಅನ್ಯಾಯ ಆಗಿದೆ, ಆ ಅನ್ಯಾಯಗಳನ್ನೆಲ್ಲ ಖಂಡಿಸಿ ನಾವು ಎಲ್ಲರೂ ಒಟ್ಟಾಗಿ ನಾವು ಹೋರಾಡಬೇಕು ಅಂತ ನಾವು ಸೇರಿದ್ದೀವಿ. ಮುಖ್ಯವಾಗಿ ಏನಪ್ಪ ಅಂದರೆ, ಈಗ ಜಮೀನು ಯಾರಿಗೂ ಇರಲ್ಲ, ಅವ್ರಿಗೆ ಜಮೀನು ಕೊಡಿಸ್ಬೇಕು ಅಂತ ಒಂದು ಉದ್ದೇಶ ಇದೆ. ಮತ್ತು ಈ ನಮ್ಮ ಎಸ್ ಸಿ ಜನಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಪ್ರತಿಯೊಂದು ವಿದ್ಯೆ ವಿದ್ಯಾ ವಿದ್ಯಾವಂತರಿಗೆ ಆಗಿರ್ತಕ್ಕಂಥ ನ್ಯಾಯ ಮತ್ತು ರೈತರಿಗಾಗಿರ್ತಕ್ಕಂಥ ಅನ್ಯಾಯ, ಇದನ್ನೆಲ್ಲ ನಾವು ಖಂಡಿಸಿ ನಾವು ಮಾತಾಡಲಿಕ್ಕೆ ಇದ್ದೀವಿ. ಮತ್ತು ಜೊತೆಗೇನಪ್ಪ ಅಂದರೆ, ಈ ಒಂದು ಸಂಘಟನೆ ಇಲ್ಲ ಅಂತಂದರೆ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಒಂದು ಕಡ್ಡಿನ ಮುರಿದಾಕ್ಬಿಡ್ಬೋದು, ಒಂದು ಹೊರೆ ಕಟ್ಕೊಂಡು ಮುರಿಯೋಕ್ಕಾಗತ್ತಾ? ಸಾಧ್ಯವಿಲ್ಲ. ಸೊ ಆದ್ದರಿಂದ ಯೂನಿಯನ್ is the strength ಅಂತ ಮೊದಲಿಂದ ಕೂಡ ಬಸಲಿಂಗಪ್ಪನವರು ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಅದಾದಮೇಲೆ ಪ್ರಸಾದ್ ಸಿ ಎಸ್ ಪ್ರಸಾದ್ ಅವರು ಹೋರಾಟ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಈಗ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈಗ ಲಕ್ಷ್ಮೀನಾರಾಯಣ ಕಟ್ಟಿರ್ತಕ್ಕಂಥ ಒಂದು ಸಮೂಹದಲ್ಲಿ ಪ್ರತಿಯೊಬ್ಬರು ಕೂಡ ಹಂತ ಹಂತವಾಗಿ ಗ್ರಾಮ ಮತ್ತು ತಾಲೂಕು, ಹೋಬಳಿ ಮಟ್ಟ, ಜಿಲ್ಲಾ ಮಟ್ಟ ಎಲ್ಲರಲ್ಲೂ ಕೂಡ ನಾವು ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳಿ ಹೋರಾಟ ಮಾಡ್ತೀವಿ ಅನ್ಯಾಯದ ಬಗ್ಗೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸ್ಥಾಪಿತ ಲಕ್ಷ್ಮೀನಾರಾಯಣ ನಾಗವರ ಸ್ಥಾಪಿತ ಸಂಘಟನೆಯನ್ನು ಬಲಿಷ್ಠಪಡಿಸಬೇಕು ಅಂತೇಳಿ ನಮ್ಮ ರಾಜ್ಯ ಸಂಚಾಲಕರಾದಂಥ ಬೀರಳ್ಳಿ ವೆಂಕಟೇಶ್ವರವರು ಚಾಮರಾಜನಗರ ಜಿಲ್ಲೆಗೆ ಪ್ರವಾಸ ಕೈಗೊಂಡಿದ್ದಾರೆ. ಆ ಒಂದು ದಿಕ್ಕಿನಲ್ಲಿ ನಾವು ಕೂಡ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ಪ್ರತಿ ತಾಲೂಕುಗಳಲ್ಲೂ ಕೂಡ ಸಂಘಟನೆಯನ್ನು ಹೊಸದಾಗಿ ಸ್ಥಾಪನೆ ಮಾಡೋ ಮೂಲಕ ಹೋಬಳಿ ಮಟ್ಟ ಮತ್ತು ಗ್ರಾಮ ಮಟ್ಟದಿಂದಲೂ ಕೂಡ ಸಂಘಟನೆಯನ್ನು ಬಲಿಷ್ಠಪಡಿಸಿ ಏನು ಎಸ್ ಸಿ ಎಸ್ ಟಿಗಳು ದಲಿತರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಿದೆ, ಅದನ್ನೆಲ್ಲವನ್ನು ಕೂಡ ತಡೆಗಟ್ಟುವ ದಿಕ್ಕಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಪ್ರತಿ ತಾಲೂಕಿನಲ್ಲೂ ಕೂಡ ಸಂಘಟನೆಯನ್ನು ಸ್ಥಾಪನೆ ಮಾಡಿ ಬಲಿಷ್ಠಗೊಳಿಸಿ ಆ ದಲಿತರ ಮೇಲೆ ನಡಿ ನಡೀತಕ್ಕಂಥ ಎಸ್ ಸಿ ಎಸ್ ಟಿಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ತಡೀಲಿಕ್ಕೆ ಮುಂದಿನ ದಿನಗಳಲ್ಲಿ ತೀವ್ರತರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವಿವತ್ತು ಸಭೆಯಲ್ಲಿ ನಿರ್ಣಯವನ್ನು ಕೈಗೊಂಡಿದ್ದೇವೆ.
ನಿವಾರಣೆ ಮಾಡಬೇಕನ್ನೋದು. ಹಾಗಾಗಿ ಈ ಏನು ಅಸ್ಪೃಶ್ಯತೆ ಇದೆ ಅದು ಹೊಸ ಹೊಸ ವೇಷಗಳನ್ನು ತೊಟ್ಟುಕೊಂಡು ಬರ್ತಾ ಇದೆ. ಮುಂದೆ ಹಿಂದೆ ಬಂದು ಮೊದಲು ನೀವು ಈ ಥರ ಜಾತಿಯವರು ಅನ್ನೋ ರೀತಿಯಲ್ಲಿ ಗುರುತಿಸ್ತಾ ಇದ್ರು. ನೀವು ಒಲೆಯರು, ನೀವು ಮಾದಿಗರು, ನೀವು ಬೋವಿ, ಲಂಬಾಣಿ, ಕೊರವ, ಕೊರಚ ಅನ್ನೋ ರೀತಿಯಲ್ಲಿ ನಮ್ಮನ್ನು ಕಾಣ್ತಾ ಇದ್ರು. ಈಗ ನಗರಗಳಲ್ಲಿ ಅದು ಬದಲಾವಣೆಯಾಗಿ ನೀವು ವೆಜ್ಜಾ ನಾನ್ ವೆಜ್ಜಾ ಅನ್ನೋ ರೀತಿಯಲ್ಲಿ ಕೇಳ್ತಾರೆ. ಬಾಡಿಗೆ ಮನೆ ಕೊಡೋದಕ್ಕೂ ಹಿಂದೇಟಾಗ್ತಾರೆ. ಹಂಗಾಗಿ ನಾವು ಯಾವ ರೀತಿ ಸಮಾಜದಲ್ಲಿ ನಾವು ಜೀವನ ಮಾಡಬೇಕನ್ನೋದೇ ಮುಖ್ಯ ಸಮಸ್ಯೆ ಆಗೈತೆ. ಹಂಗಾಗಿ ನಾವು ಸರ್ಕಾರವನ್ನು ಏನು ಒತ್ತಾಯ ಮಾಡ್ತೀವಿ ಅಂತಂದರೆ, ನಮ್ಮ ಹಕ್ಕುಗಳು ಏನಿದೆ, ನಮ್ಮ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಏನಿದೆ ಅದನ್ನು ಅವರವ್ರ ಪಾಲನ್ನು ಅವ್ರಿಗೆ ಕೊಟ್ಟರೆ ಎಜುಕೇಷನ್ಗಾಗಲಿ ರಾಜಕೀಯಕ್ಕಾಗಲಿ ಅದು ತುಂಬ ಒಳ್ಳೆಯದು ಅಂತ ಆಗುತ್ತೆ. ಹಂಗಾಗಿ ನಾವು ಏನು ಅಣ್ಣ ತಮ್ಮಂದರಾಗಿ ಇದ್ದೀವಿ, ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೀತಾ ದಾಯಾದಿಗಳು ಅಂತ ಹೇಳ್ತಾರೆ. ಹಂಗಾಗಿ ನಾವು ನಾವು ನಾವೇ ಕುಂತು ನಮ್ಮ ಭಾಗವನ್ನು ನಾವು ನಾವು ಹಂಚ್ಕೊಳ್ಳೋ ರೀತಿ ನಮ್ಮಲ್ಲಿ ಏನು ಯಾವುದೇ ಒಡಕಿಲ್ಲ. ಸುಮ್ಮನೆ ಹೊರಗಡೆ ಬಂದು ಕೆಲವು ರಾಜಕೀಯ ಪಿತೂರಿಂದ ಮಾಡ್ತಾ ಇದ್ದಾರೆ. ಅದರಾಗಿ ಅದರ ಮುಂದುವರೆದ ಭಾಗವಾಗಿ ನಾವು ಸಂಘಟನೆಯಲ್ಲಿ ಎಲ್ಲ ಮಹಿಳಾ ಕಾರ್ಯಕರ್ತರಿಗೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಸಂಘಟನೆಯ ಮೂಲ ಉದ್ದೇಶಗಳನ್ನು ಕಾರ್ಯಗಾರ ಮಾಡೋ ಮೂಲಕ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ.